ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕುಕಂಪಳ್ಳಿ ಸಂತೆಗೆ ಬಂದಿದ್ದೀವಿ. ಕುಕಂಪಳ್ಳಿ ಸಂತೆಯಲ್ಲಿ ಸಣ್ಣ ಮರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
6100. ಏಟ್ ಮತ್ ನಿಂದ 500 ಬರ್ಲು. ಅದನ್ನ ಕೇಳಿದ ಕೇಳಿದ್ರೆ ಯಾರ ಹತ್ತಾರ ಕೇಳಿದ ವಾಜ್
5.5 ಕೊಡ್ತೀನಿ ಕೊಡ.
ಬರ್ಲಣ್ಣ ಬರ್ಲ.
ಹೆಂಗಣ್ಣ ರೇಟ?
6300 ಕೋಣ.
6300 ಹಂಗೆ ಕೊಡೋದು?
ಹಾಂ, 6200 ಕೋಣ.
ಅಲ್ಲ, ಎಷ್ಟು ಕೇಳ್ತಾರಂತ?
500 ಕೇಳಾಕತ್ತಾರಣ್ಣ.
5.5 ಕೇಳ್ತಾರ ಅವರು. ನೀವು ಲಾಸ್ಟು
6000 ಕೊಡೋಣ ಅಣ್ಣ.
6000. ಈಗ ಎಷ್ಟು ಬಂದ್ರೆ ಬಿಡೋರು ಲಾಸ್ಟು?
ಇನ್ನೂ 100 200 ಬಂದ್ರೆ ಬಿಡ್ತಾನ.
ಇನ್ನೊಂದು 100 200 ಬಂದ್ರೆ ಬಿಡೋರು. ಟಗರ್ ಮರಿ ಅಲ್ಲ?
ಟೇಗರ್ ಮಾಡಿ, ಟೇಗರ್ ಮಾಡಿ ಅಣ್ಣ.
ಹಾಂ ಹಾಂ ಹಾಂ. ಕೆಂಗೂರಿ.
ಹಾಂ ಅಣ್ಣ, ಕೇಳ ಬರ್ರಿ ಅಣ್ಣ, ಏಟ್ ಬೇಕಾ?
ಭಯ ಕೊಡೋದು ಹೇಳಿ.
ಮೂರ್ ಮರಿ ಅದಾವ, ನಾನು ಯಾವ್ದಾರು ಹಿಡ್ಕೊಂತಿ ಅದಕ್ಕೇನೈತಿ?
ಕೊಡೋದು ಹೇಳು, ಕೊಡೋದು ಹೇಳು.
ಕೇಳ ಹೆಂಗ್ ಹೋಯ್ತಿ ಕೇಳ. 7800 ಹೋಯ್ತೆ. 800 ಹೇಳಿದ್ದೆ ನಿನಗೆ ವ್ಯಾಪಾರ. 7800 ಹೋಯ್.
ಇಲ್ಲಿ ನೋಡ್ತಿದ್ದೀರಲ್ಲ ವೀಕ್ಷಕರೇ, ಈ ಮರಿಗಳನ್ನ 6500 ಹಂಗೆ ಕೇಳ್ತಿದ್ದಾರೆ. ಅಂದರೆ 6.5 ಹಂಗೆ. ಇವ್ರು 7800 ಹಂಗೆ ಒಯ್ಯಪ್ಪ ಅಂತ ಹೇಳ್ತಿದ್ದಾರೆ. ವೀಕ್ಷಕರೇ, ಈ ಸಂತೆಗಳಲ್ಲಿ ಯಾವ ರೀತಿ ಮಾತುಕತೆ ನಡೆಯುತ್ತಂತ ತಿಳಿಸ್ಕೊಡ್ತೀನಿ ಮತ್ತು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಬರೀ ನಾನು ಮಾತಾಡೋದೇ ಬೇಡ, ಇವತ್ತು ಸಂತೆಗಳಲ್ಲಿ ಯಾವ ರೀತಿ ಮಾತಾಡ್ತಾರೆ ಜನಗಳು ಮತ್ತು ಯಾವ ರೀತಿ ವಹಿವಾಟುಗಳಾಗತ್ತಂತ ಅವ್ರ ಮಾತಿಂದಲೇ ತಿಳ್ಕೊಳ್ಳಿ ನೀವು. ಬರೀ ನಾನೇ ಮಾತಾಡಿದ್ರೆ ಆಗಲ್ಲ, ನೋಡ್ಕೊಳ್ಳಿ ಯಾವ ರೀತಿ ವ್ಯಾಪಾರ ಮಾಡ್ತಾರೆ ಅಂತ ನೀವು ತಿಳ್ಕೊಂಡ್ರೆ ವ್ಯಾಪಾರ ಮಾಡಿದಾಗ ಬಂದಾಗ ನಿಮಗೂ ಅರ್ಥ ಆಗುತ್ತೆ ಯಾವ ರೀತಿ ಮಾಡ್ಬೇಕಂತೇಳಿ. ನೋಡ್ಕೊಳ್ಳಿ.
14 ಕುರಿ ಹೋಯ್ತಾ? ಮತ್ತೆ ನೀನು ಒಯ್ದೇನ? ನಾನು ಅಂದಳ ಒಯ್ದೇನ? ಓಡಿಸಾದ ನೀನೇನ ಕಂಡಿ ಕಟ್ಟಿ ಕಟ್ಟಿಟ್ಟಿ ಕಟ್ಟಿ ಕಟ್ಟಿ ಕಣ್ಣೆ ನಮ್ಮ ಮರಿ ನಾವು ಐದು ಮರಿ ನಮ್ಮ ಯಾವ್ದಾರು ಹಿಡ್ಕೋ.
ಏ ಇದನ್ನ ಬೇಡ, ಐದು ಮರಿ ಅದ ನಮ್ಮ. ಯಾವ್ದಾರು ಹಿಡ್ಕೊ ನೀ ಮನ್ಸಿಗೆ ಬಂದು. ಐದು ನಮ್ಮ ಅದು ಬೇಡ, ಯಾವ್ದು ಹಿಡ್ಕೊ.
ಹಾ, ಐದು ಮರಿ ನಮ್ಮ ಯಾವ್ದಾರು ಹಿಡ್ಕೋ. ಹಾ, ಇದನ್ನ ಹಿಡ್ಕೋ, ಅದನ್ನ ಬೇಡ ಅನ್ನಂಗಿಲ್ಲ, ಇದನ್ನ ಹಿಡ್ಕೋ.
ಅಲ್ಲ, ದೊಡ್ಡದ ಕಿತ್ತಿ ಹಂಗ ಆರ್ಸಿ ಹಾಕಿ ನೋಡ್, ರೊಕ್ಕ ಹೆಂಗ್ ಮಾಡ್ತಾರ ನಾ ಅದಕ್ಕೆ ಹೆಂಗ್ ಮಾಡ್ತೀನಿ. ಅಣ್ಣ 13 ಐತಣ್ಣ, 14 ಕೋರಿ ಕೇಳ್ಯಾರ ಅವನ, ಕೊಟ್ಟಿಲ್ಲ. ಇನ್ನ ದೂರ ದೂರ ಕಚ್ಚಾ ಮರಿ ಅಲ್ಲ ಅವು. ಸುಮ್ಮನೆ 3-4 ತಿಂಗಳ ಮೇಯ್ಸಿದ್ ಸಾಕ.
ಕೈಯಾಗ ಬಂದ್ಬಿಡ್ತಾವ ಮರಿ.
ನೋಡ್ತಿದ್ದೀರಲ್ಲ ವೀಕ್ಷಕರೇ, ಯಾವ ರೀತಿ ಮಾತಾಡ್ತಾರೆ ಸಂತೆಗಳಲ್ಲಿ ಅಂತ ಹೇಳ್ಬಿಟ್ಟು. ಈ ರೀತಿ ಮಾತಾಡಿದ್ರೆ ಮಾತ್ರ ಮರಿಗಳು, ಚೌಕಾಸಿ ಮಾಡಿದ್ರೆ ಮಾತ್ರ ಮರಿಗಳು ಸಿಗತ್ತೆ. ಹೆಂಗಣ್ಣ ಕೇಳ್ತಾರ? ಕೇಳ್ತಾರ ಅವ್ರದ ಮರಿಗಳು? ಹೆಂಗಣ್ಣ ಕೇಳ್ತಾರ? ಹೆಂಗ್ ಕೇಳ್ತಾರಣ್ಣ ರೇಟ್?
7.5 ತನಕ ಕೇಳ್ತಾರ.
7.5 ತನಕ. ನೀವ್ ಹೆಂಗಂದ್ರಣ್ಣ ರೇಟ್?
ನಾವು 8.5.
ಇದು ಯೂಟ್ಯೂಬಿಗೆ ಅಣ್ಣ ವಿಡಿಯೋ ಹಾಕೋಕೆ, ಅಂದ್ರೆ ಮರಿಗಳಿಗೆ ರೇಟ್ ಯಾವ ರೀತಿ ಇರ್ತದೆ ಗೊತ್ತಾಗಬೇಕಲ್ಲ ಮಂದಿಗೆ, ಸಾಕೋರು ಬರ್ತಾರಲ್ಲ ತಗೊಳಗೆ, ಅವ್ರಿಗೆ ಗೊತ್ತಾಗ್ಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿ ಅಣ್ಣ. ಅದಕ್ಕೆ ಅವ್ರಿಗೆ ರೇಟ್ ತಿಳಿಸ್ಕೊಡಕ್ಕೆ ವಿಡಿಯೋ ಹಾಕಿದ್ರೆ ನಡೀತಲ್ಲ ನಿಮ್ದು?
ಹಾಕ್ಬೋದ.
ಹಾಂ ಅಣ್ಣ. ನಿಮ್ಮೂರಣ್ಣ?
ಮಲ್ಕುಮಾರಿ.
100 100 100 ಓಯ್ 10 ಗಂಟೆ ಹಾಕಿದ್ಕನ, 10 ಗಂಟೆ ಹಾಕಿದ್ಕನ, 200 200 ಹಾಕಿದ್ಕನ, ಹಾಕಿದಕ್ಕೆ ಇಲ್ಲ 250 ಕೊಟ್ಟಕ್ಕೆ
ಹೆಂಗಣ್ಣ ಸಾಕೋ ತಗೊಂಡಿದ್ದೀರಾ?
ಇಲ್ಲ ಅಣ್ಣ, ಕೊಡವು.
ಕೊಡವಾ?
ಇದು ಸಾಕಾಗಿ ತೊಗೊಂಡಿವಿ ಇದನ್ನ.
ಇದೊಂದ ಎಷ್ಟಿಗಿದು?
ಇದ
ಹಾಂ, ಎಷ್ಟಕ್ಕೆ ತೊಗೊಂಡಿರಣ್ಣ ಸಾಕೋಕೆ? ಹಾಂ, 10,000 ಕೊಟ್ಟು 10,000.
ಇದನ್ನ 10,000 ಕೊಡ್ತೇನೆ.
ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋಣ ವಿಡಿಯೋ.
350.
ಏನ ಕಡೆ ಇದು?
ಇದು ಮಾನ್ಕಾಯಿ ಹಚ್ಚಕ್ಕ.
ಮಾವಿನಕಾಯಿ.
ಹಾ
ಎಷ್ಟು? 350 ಇದು?
ಹೌದಣ್ಣ.
ಯಜಮಾನ ತಗೊಂಡ್ರಾ ಮರಿ?
ತಗೊಂಡಾರ್ರಿ ಅವ್ರು ಹೋಗ್ಯಾರ ಈಗ.
ಎಷ್ಟು ರೀ ಜೋಡಿ?
ಹೆಂಗ್ ತಗೊಂಡಾರಣ್ಣ?
ಇದು ನಿಮ್ದಾ ಇದು? ಇದೇನಂತಾರೆ ಇದನ್ನ?
1400.
1400. ಅಲ್ಲ, ಇದನ್ನೇನಂತಾರಂತ?
ಕತ್ರಿ ಕತ್ರಿ.
ಕತ್ರಿ. ಮರಿಗಳ ಮೇವು ಕಟ್ ಮಾಡಕ್ ಹಾಕಕ್ಕ. ಹಾಂ ಹಾಂ ಹಾಂ. 1400 ಕೊಟ್ಟು ತಗೊಂಡ್ರಿ ನೀವು?
ಗೊತ್ತಿದೆ.
ಹಾಂ ಅಣ್ಣ. ಏನಣ್ಣ ಬಲೆ ತಗೊಂತಿದ್ದೀರಾ? ಹೆಂಗಣ್ಣ ಬಲೆ?
ಇದು 2300.
2300. ಹಾಂ, ಇದಣ್ಣ ಎಷ್ಟು ತೊಗೊಂಡಿದ್ರು?
ಇದು 40 ಮಾರು.
40 ಮಾರು ಅಂದರೆ ಮಾರಿಗೆ ಎಷ್ಟು ಅಣ್ಣ ರೇಟು?
45.
ಒಂದು ಮಾರಿಗೆ 45 ರೂಪಾಯಿ. ಹಾಂ ಅಣ್ಣ, ಎರಡು ನೀವೇ ತೊಗೊಂಡಿದ್ದೀರಾ ಇವಾಗ? ಕುರಿಗಳಿದಾವ ನಿಮ್ಮನು? ಎಷ್ಟಿದಾವಣ್ಣ ಕುರಿಗಳು? ಏನೋ ಮಾರಾಗಿರಿದ್ರೆ ನಂಬರ್ ಹೇಳ್ತೀರಾ? ಅಂದರೆ ಯೂಟ್ಯೂಬಲ್ಲಿ ಹಾಕ್ತೀನಿ, ಯಾರಾದರೂ ತೊಗೊಳ್ಳೋರಿದ್ರೆ ಫೋನ್ ಮಾಡ್ತಾರೆ ನಿಮಗೆ, ಕೊಡೋಗಿದ್ರೆ ಕೊಡ್ಬೋದು ವ್ಯಾಪಾರನ. ಹೇಳಿ ಅಣ್ಣ ನೀವು ನಂಬರು.
63 61 30 98 46. ಓಕೆ ಅಣ್ಣ, ಹೆಸರಣ್ಣ? ದೊಡ್ಡ ಬಸಪ್ಪ. ಓಕೆ ಅಣ್ಣ, ಯಾರಾದರೂ ಫೋನ್ ಮಾಡಿದರೆ ಮಾತಾಡ್ರಣ್ಣ, ರೇಟ್ ಕೊಡ್ರಿ ಅಂತ. ಹೌದೇ? ಎಷ್ಟು ಯಜಮಾನ ಇದು?
8.5.
8.5. ಎಷ್ಟು ಕೇಳಾರ? ಎಷ್ಟು ಕೇಳ್ತಾರಪ್ಪ ಅಂದೆ?
7,600 ಕೇಳ್ಯಾರ.
7,600. 8,000 ಬಂದರೆ ಬಿಡೋರು ಹಾಗಾದ್ರೆ. 8,000 ಬಂದರೆ ಬಿಡೋರು. ಎಷ್ಟೊಂದು 6 ತಿಂಗಳ ಮರಿ ಸೌಕರ್ಯ ಇದು? 6 ತಿಂಗಳ ಮರಿ.
ಕರಿತೈತಿ ನೀನು
ಹೆಂಗೆ ಕೇಳಿರಣ್ಣ? ಹೆಂಗೆ ಕೇಳಿರಿ?
6,000.
6,000ಕ್ಕೆ.
ತಗೊಂಡು ಬಿಡ್ತತ ಹಿಂಗಾದ್ರೆ ಅಮ್ಮ ಯಾಕತಿ?
ಹೆಂಗಂದಿ ರೇಟ್ ನೀ ಲಾಸ್ಟ್ ಕೊಡೋದು? ಕೊಡೋದು ಎಷ್ಟಂದೆ?
ಲಾಸ್ಟ್ 8,000 ಅಣ್ಣ.
8,000. ಅವ್ರು 6,000 ಕೇಳ್ತವ್ರೆ.
ಇಲ್ಲ, ಲಾಸ್ಟ್ 8,000 ಕೊಡ.
8,000 ಆದರೆ ಕೊಡ್ತಾನಂತೆ ಈ ಟಗರನ್ನ. ಅಂದರೆ ಮರಿ ಇನ್ನ ಅದು 6,000ಕ್ಕೆ ಕೊಡಲ್ಲ ಅಂತ ಹೇಳ್ತಿದ್ದಾನೆ ಅಲ್ಲಿ. ಬನ್ನಿ, ಇಲ್ಲಿ ಎರಡು ನಿಂತಿದ್ದಾವೆ ಟಗರ್ ಮರಿಗಳು, ಕೇಳೋಣ ಏನಂತ ರೇಟ್ ಅಂತ ಹೇಳ್ಬಿಟ್ಟು. ಹೆಂಗಣ್ಣ ಜೋಡಿ ತಗೊಂಡ್ರಾ? ಎಷ್ಟಕ್ಕೆ ಜೋಡಿ?
12.5 ತಗೊಂಡ್
12,500ಕ್ಕೆ. ಏನು ಮೇಯಿಸೋದ ಕಣ?
ಮೇಯ್ಸೋದಕ್ಕ.
ಹಾಂ ಹಾಂ ಹಾಂ. ಇದು ಯೂಟ್ಯೂಬ್ ಚಾನಲ್ ಅಣ್ಣ ವಿಡಿಯೋ ಹಾಕೋದು? ಪಶು ಮಿತ್ರ ಅಂತ ಚಾನಲ್ ಐತಾ, ಅದರಲ್ಲಿ ಹಾಕ್ಬೇಕು ವಿಡಿಯೋ.
ಮರಿ ಬರಿ ಬೇಷದ.
ಹೆಂಗೆ ಯಜಮಾನ ಕೇಳ್ತಾರಾ?
ಕೇಳ್ತಾರ 6.5 ಸೌಕರ.
6.5 ಹೆಂಗ?
6.5 ಹಂಗೆ ನಡ್ದೈತೆ, 7.5 ಆದ್ರೆ ಕೊಡ್ಬೇಕಂತ ನಾನು ಹಂಗ.
7.5 ಹೆಂಗೆ ಬಂದ್ರೆ ಕೊಡೋರು, 6.5 ಹೆಂಗಾರ ಬಿಡೋರು?
ಕೊಡೋರು ಇಲ್ಲ, ಕೊಡಲ್ಲ ಕೊಡಲ್ಲ, 7.5 ಮೇಲೆ.
ಏನು ಕೊಡಲ್ಲ? 7.5 ಮೇಲೆ. ಹೆಂಗಿದಾವ? ಎಷ್ಟು ಮರಿ ಇವು?
ಇವು 12 ಅದ ಸೌಕರ.
12 ಮರಿಗಳು. ಅಷ್ಟಕ್ಕಷ್ಟು ಕೇಳ್ತಾರಾ?
ಅಷ್ಟಕ್ಕಷ್ಟು ಕೇಳ್ತಾರ ಸೌಕರ.
ಏನು ಮಳೆ ಇಲ್ಲ ಏನಿಲ್ಲ,
ಮಳೆ ಇಲ್ಲ ಅಂದ್ರೆ ಮಳೆ ಆಗಕತ್ತೈತಲ್ಲ, ಅದಕ್ಕೆ ಕೇಳಕತ್ತಾರ ಅವ್ರು.
ಮಳೆ ಆದಾಗ ಕೇಳಾಕತ್ತೀರಿ ಅವಾಗ.
ಹಸಿರು ಹೊಡೆದೈತಲ್ಲ,
ಎಲ್ಲ ಹಸಿರು ತಿಂತಿದ್ದೀವಿ ಎಲ್ಲ ಕಾಳುಗಳು.
ಹಸಿರು ತಿಂತವ, ಕಾಳು ತಿಂತವ, ಎಲ್ಲ ತಿಂತವ.
ಹಾಂ ಹಾಂ ಹಾಂ. ದೊಡ್ಡ ಸೈಜ್ ಮರಿ ಅಲ್ಲ ಇವು?
ಏ ಸೈಜ್ ಬೇಸೈತೆ ಅಣ್ಣ.
ಸೈಜ್ ಬಲ್ಕ್ ಸೈಜ್ ಮರಿ.
ಬೇಸೈತೆ ಸಾವ್ಕಾರ.
ಯಜಮಾನ್ರೆ, ಇದು ಯೂಟ್ಯೂಬ್ ಚಾನಲ್ ಹಾಕೋಕೆ ಅಂದ್ರ ಯಾವ್ದಾರ ಮರಿ ಯಾವ ಯಾವ ರೇಟ್ ಇರ್ತದೆ ಅಂತ ಗೊತ್ತಾಗಲ್ಲ ಸಾಕವ್ರಿಗೆ, ಅವ್ರಿಗೆ ಗೊತ್ತಾಗಲ್ಲ ಅಂತೇಳಿ ಯೂಟ್ಯೂಬಿಗೆ ರೇಟ್ ಎಷ್ಟು ಬೇಕಂತ ಹೇಳ್ಕೊಡ್ತೀನಿ ಅವ್ರಿಗೆ. ಅಂದ್ರೆ ಈಗ 6-6 ಸಾವಿರ ಮರಿ ಇತ್ತಂದ್ರೆ ಅವ್ರು 5,000 4,000 ಕೇಳ್ತಾರೆ. ಇಲ್ಲ ಅಂದ್ರೆ 6,000 ಮರಿ 8,000 ಕೇಳ್ಬಿಡ್ತಾರೆ ಒಮ್ಮೊಮ್ಮೆ. ಮೋಸ ಹೋಗ್ಬಾರ್ದಲ್ಲ ರೈತರು. ರೈತರು ಚೆನ್ನಾಗಿರ್ಬೇಕು, ಮಳೆ ಬೆಳೆ ಆಗ್ಬೇಕಂದ್ರೆ ರೈತರು ಇರ್ಬೇಕಲ್ವಾ? ಅದಕ್ಕೆ ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ ರೇಟ್ ಅವರಿಗೆ. ಅದಕ್ಕೆ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್ ಹೆಸರು. ಅದಕ್ಕೆ ಯೂಟ್ಯೂಬ್ ಹಾಕಿದ್ರೆ ನಡೀತಿಲ್ಲ ವಿಡಿಯೋ, ನಿಮ್ಮ ವಿಡಿಯೋ ಹಾಕಿದ್ರೆ ಸರಿ ಹಾಕ್ತೀನಿ ತೊಡಿ ಅಣ್ಣ ನಿಮ್ಮದು.
ಹಾ ಯಜಮಾನ್ರಿ, ಗದ್ಲ ಗದ್ಲ ನಡೆದೈತೆ ತಡ್ರಿ ಸ್ವಲ್ಪ ನೋಡಮ್ಮ. ಹೆಂಗ ಆದ್ವನ ಪಾಸ್ ಹೋಗಾರ ಅದ್ವಾ? ಹೆಂಗೆ?
100 ಕಮ್ಮಿ 8.
100 ಕಮ್ಮಿ 8,000 ಹಂಗೆ ಸಾಕೋದಕ್ಕೇನಣ್ಣ ಹೊಸು?
ಹಾ ಸಾಕ.
ಹಾಂ ಹಾಂ, ಇಲ್ಲ ಯೂಟ್ಯೂಬಿಗೆ ಅಣ್ಣ.
ಲೈವ್ ಮಾಡಕತ್ತೀರ? ಹಾ ಹೇಳ್ರಿ ಅಣ್ಣ, ನಮ್ದು ಬರ್ಲಿ.
ಇವ್ರ ನೋಡ್ರಿ ಮರಿ ಸಾಕಂತ
ಅಣ್ಣ ಬರ್ತಣ್ಣ.
ಯಾವ್ದು ಚಾನಲ್?
ಏತ್ ನಾನು
ಪಶು ಮಿತ್ರ ಅಣ್ಣ.
ಸಬ್ಸ್ಕ್ರೈಬ್ ಮಾಡ್ಕೊಂತ ಕೇಳ್ರಿ.
ಹಾಂ ಅಣ್ಣ, ಓಕೆ ಅಣ್ಣ.
ಇವು 9,000 ಹಂಗ ಆಗ್ಯಾವ ನೋಡ್ರಿ. ಏ ಇಲ್ಲ ಇಲ್ಲ, ಮತ್ತೆ ರೇಟ್ ಹಂಗಿರ್ತೈತೆ.
100 ಕಮ್ಮಿ 8,000 ಹಂಗೆ ಅಂದ್ರು ಅವ್ರು.
ಹಾ
100 ಕಮ್ಮಿ 8,000 ಹಂಗೆ. ಓಕೆ ಓಕೆ.
ಫೋನ್ ಪೇ ಐತೆ? ಫೋನ್ ಪೇ ಇಲ್ಲ ಮಾಡ್ಕ್ಯಾರ.
ಅವು 9,500 ಹಂಗೆ ಆ ಕಡೆ ಅಣ್ಣ. ಹಾಂ ಹಾಂ ಹಾಂ,
ಫೋನ್ ಪೇ ಫೋನ್ನಾಗ ಅರ್ಧ ಫೋನ್ ಪೇ ಹಾಕಿನ ಉಳಿದಿ ಕ್ಯಾಶ್.
ಅವು 7,500 ಹಂಗವು.
ಯಾರಿಗೆ ಕೇಳ್ತೀನಿ ಇದ್ರ ಕೇಳು.
ಲಾಸ್ಟ್ ಇರು
ಲಾಸ್ಟ್ 7,500.
ಅಮೌಂಟ್ ಅದು ಅರ್ಧ
ಹಾ ಮತ್ತೆ ಬಡದ ಬರ್ಬೇಕಲ್ಲ.
ಬರ್ತದೆ ಅಣ್ಣ, ಯೂಟ್ಯೂಬಲ್ಲಿ ಹಾಕ್ತೀನಿ.
ನೀನು ಹೇಳ.
ಹೆಂಗಮ್ಮ ತಗೊಂಡ್ರಾ? ಹೆಂಗಮ್ಮ? 600 ಹೆಂಗಮ್ಮ? ಸಾಕೇನ ಬೇ? ಇದು ಯೂಟ್ಯೂಬ್ ಚಾನಲ್ಗೆ ಹಾಕತ್ತೀನಮ್ಮ ವಿಡಿಯೋ. ಮಂದಿ ಯಾವ್ಯಾವ ರೀತಿ ಮರಿ ತಗೊಂತಾರಲ್ಲ ಅವ್ರಿಗೆ ಗೊತ್ತಾಗಲ್ಲ ಎಕ್ಸ್ಟ್ರಾ ತಗೋಬೇಕಂತೇಳಿ. ಅದಕ್ಕೆ ನೋಡಿದ್ರೆ ಗೊತ್ತಾಗತ್ತೆ ಮರಿ ಇದ್ರ ತಗೋಬೇಕಂತೇಳಿ ಅಂತ. ಯೂಟ್ಯೂಬ್ ವಿಡಿಯೋ ಹಾಕಿದ್ರೆ ನಡೀತೈತಲ್ಲಮ್ಮ? ಇಲ್ಲ ಅಣ್ಣ, ಹೇಳ್ತೀನಿ ತಡಿ ಅಣ್ಣ. ಇದು ಯೂಟ್ಯೂಬಿಗೆ ವಿಡಿಯೋ ಮಾಡ್ತಿದ್ದೀನಿ ಅಣ್ಣ. ಮರಿಗಳು 6,500 ಅಂತಂದ್ರಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಮ್ಮ. ಅದಕ್ಕೆ ಹೆಂಗೇನಪ್ಪ ನಮ್ಗೆ ಗೊತ್ತಿಲ್ಲ ಅನ್ನಕತ್ತಾರ, ಅದಕ್ಕೆ ಹೇಳಿ.
ಯಾಕೆ ಬಾ ಈಗ ತೊಂತಿಲ್ಲ ನೀನು?
ಹೆಂಗೆ ಇದೆ ಅಣ್ಣ ಅದು?
ಈಗ ಒಂದ ಮಾತು ಎಂಟ್ರಂಗ್ ಕೇಳ್ತಾರ. ನೀ ಮ್ಯಾಲೆ ಒಯ್ತೇ ಇಲ್ಲ,
ಹೆಂಗಾಗವ್ರಣ್ಣ ಹೊಸು?
ಮ್ಯಾಲೆ ಒಯ್ತೇ ಇಲ್ಲ.
6,800 ಹಂಗ? ಹ್ಞೂ ಅಣ್ಣ.
ಎರಡು ಕೊಟ್ಟು ಬಿಡ್ತಾರೆ ದೇವ್ರಿಗೆ. ನಾನು ಮನೆ ಬಾಳಿ ಏನ ನಾನು ನಿಮ್ಮಂತರ ತಲೆ ಕಾಡಿ ಬೇಡ ತಂದ್ವಪ್ಪ.
ಕೊಡು ಕೊಡು.
ಹೆಂಗ ಮ್ಯಾಲೆ ಅಂತೀರ ಏನಂತೀರಿ ನೀವು?
ನಾವ್ ಹೇಳಿವಲ್ಲ, 50 ರೂಪಾಯಿ ಕೊಡ್ತೀವಿ ನೋಡ್ಲ.
ಮ್ಯಾಲೆ 10 ರೂಪಾಯಿ ಕೊಟ್ರೆ ಚಲೋ ಆಕತ್ತೆ. ಅಲ್ಲ ನೀವು
ಹೆಂಗ ಮ್ಯಾಲೆ ಹೆಂಗೆ ಅಂದ್ರೆ ಹೆಂಗ ಮ್ಯಾಲೆ ಅಂದ್ರೆ?
ಮ್ಯಾಲೆ ಏನ್ರಪ್ಪ ಚಲೋ ಮಾತು ಅಂತ ಹೇಳಿನಿ.
ಹಾಂ ಹಾಂ
ಎಂಟ್ರೊಳಗಿಲ್ಲ, ಎಂಟ್ರಂಗ್ ಕೇಳ್ಯಾರ, ಸುಳ್ಳು ಅನ್ಬಾರ್ದು. ಎಂಟ್ರಂಗ್ ಕೇಳ್ಯಾರ, ಮ್ಯಾಲೆ ಏಟ್ ಕೊಡ್ತೀರ ಅಂದ್ಬಿಡು.
100 ರೂಪಾಯಿ ಕೊಡ್ತೀವಿ ನೋಡಿ, ಕೊಡೋದಾದ್ರೆ ಕೊಡು.
ಮರಿಗೆ 100, ಮರಿಗೆ 100 ಏಟು?
ಹಾಂ, ಮರಿಗೆ 100, 8,100 ಹಂಗ.
200 ಕೊಡ್ತಿಲ್ಲ?
ಬರೀ 100ಕ್ಕೆ ಮುರ್ಕೊಂಡು ಹೋಗ್ಬೇಡ್ರಿ ನೀವು.
ಹೆಂಗೆ 8,100 ಹಂಗ?
ಬೇಡ ಬೇಡ,
ದೊಡ್ಡ ಸೈಜ್ ಮರಿಗಳು 8,100 ಹಂಗೆ ಕೇಳ್ತಾವ್ರೆ. ನೋಡ್ಕೊಳ್ಳಿ, ಈ ರೀತಿ ಇದಾವ ಮರಿಗಳು ಅಂದ್ರೆ 8,000 ಬರೇ. ಕಲರ್ ಕಲರ್ ಮರಿ ಇದ್ರು 8,000. ಇವತ್ತು ಮಜಾರ್ ಮಾತ್ರ ಕಡಿಮೆ ರೇಟಲ್ಲಿ ಇದೆ ನಂಗೆ ಅನ್ಸಿದ ಮಟ್ಟಿಗೆ. ನೋಡ್ಕೊಳ್ಳಿ.
16,100.
ಎಷ್ಟಕ್ಕ ಬಾ ಕಾಕ, ಎಷ್ಟಕ್ಕಾತ ರೊಕ್ಕಕ್ಕ? ಎಷ್ಟಕ್ಕ?
3250ಕ್ಕಾಗ್ಯದ ನೋಡಿ ಸಾಬು.
300 ಅಂದ್ರೆ ಒಳ್ಳೆ ಉಲ್ಟಾ ಮಾತಾಡ್ಬೇಡ ನನಗ.
250 ಹೇಳಿನೋ, 250 ಹೇಳಿನಿ, 250 ಹೇಳಿನೋ, 250 ಹೇಳಿನಿ, ಕೊಡು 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 250 ಹೇಳಿನಿ.
ಕೊಡು ಕೊಡು ಕೊಡು, 50 ರೂಪಾಯಿ ವಿಚಾರ ಮಾಡ್ತು ಕೊಡ್ರಿ.
ಏಪ ನಿಮ್ ಮನಸ್ಸಿದ್ರ 200 ಕೊಡ್ರಿ, ಕಿರಿಕಿರಿ ಬರ್ಬೇಡ. ಯಾರ್ದೋ ಅವತ್ತಾಗ ನಂದ
ಏ ಯಜಮಾನ, 50 ರೂಪಾಯಿ ಏನು ವಿಚಾರ ಮಾಡ್ತಿ ಕೊಡು. ನೀನ ಸಾಕಾಗೋಯ್ತಿ, ಒಳ್ಳೇದಾಗ್ತಂತ ಕೊಡು,
ಹೆಂಗ ಏ ಸಾಕಾದಲ್ಲ, ಅವ್ನ್ ಗೊತ್ತೈತಿ ಅದು.
ಒಳ್ಳೇದಾಗ್ತದಂತ ಕೊಡು.
ಏ 50 ರೂಪಾಯಿ ಏನಾಗ್ತದೋ ಕನ್ಸೇರಿ ಸಾವ್ಕಾರ ಬಾಯಿಲೆ ಕೊಡು ಅಲ್ಲಿ.
ಅವ್ ಕ್ವಾಟ್ರ್ ಕೊಡ್ಲಿ ಕೊಡ್ರಿ ಬಿಟ್ಬಿಡ. ಮನುಷ್ಯನ ಕೊಡುವ
50 ರೂಪಾಯಿ ವಿಚಾರ ಮಾಡ್ಕೊಂಡು ವ್ಯವಹಾರ ನಿಂತೈತಿ ಇಲ್ಲಿ. ನೋಡಮ್ಮ ಎಷ್ಟಕ್ಕಾಗತ್ತಂತ.
ಯಾರಿಗ ನೀನ ಬಾಲ ಸುತ್ತಾಳೆ 3 ಕೊಟ್ಟು
ಏ ಬಾರೋ ಗಣಪ.
ಕೊಡು ಕೊಡು ಕೊಡು.
200 ನಾನು ನ್ಯಾಲಿಗೆ ನ್ಯಾಲಿಗ ನಿಮ್ ಮನಸ್ಸಿದ್ರ ಕೊಡ್ರಿ.
3250. ಇಲ್ಲ ಒಲ್ಲೆ ಅಂತ ಸ್ವಾಮಿ, ಒಲ್ಲೆ ಅಂತ ನಾ ಏನ್ ಮಾಡ್ಲಪ್ಪ?
ಏ ಕಿರಿಕಿರಿ ಮಾಡ್ಬೇಡ, ಅದ್ರಾಗೇನ್ ಬಾಳ ಹುಟ್ಟಿಲ್ಲ, ಕೊಡ್ತೀಯ ಇಲ್ಲೋ?
250.
200
ಇಲ್ಲ 50 ಹೇಳಿನ್ ಬಾರೋ ಗೋಕಾಕ. ಏ ಗೋಕಾಕ್ ಸಾವ್ಕಾರ.
ಅಲ್ಲೋ ತಿಳ್ಕೊಬೇಕ ಮನುಷ್ಯ ರೊಕ್ಕ ನೋಡ್ಬಾರ್ದ. ಎಲ್ಲಾರು ಚಾ ಕುಡಿದ್ರ 50 ರೂಪಾಯಿ ಹಾಳು ಮಾಡ್ತಿರ್ತವ.
200 ಹಂಗಂದ್ರೆ ಹೋಯ್ ಮ್ಯಾಗ 6000 ಕೇಳ್ಯಾರ ಕೊಟ್ಟಿಲ್ಲ.
ಹೆಂಗೆ ತಗೊಂಡೇನು ಎರಡು ತಮ್ಮ ಘಾಲಂ ಪೂಜೆ
ಏ ತಾರ್ ತಗೊಬ್ರ ಕೂಡ ಕೆತ್ತೆ ಬಾ. ಏನ್ ಕಾಡ ಏನ್ ಕಾಡ
ಹೆಂಗೆ ಯಜಮಾನ್ರೆ? 5700 ಹಂಗ? 5750 ಹಂಗೆ ಅಂತ. ಹೆಂಗಾದ್ವಾ? ಆದ್ವಾ? ಹೆಂಗೆ ಹೇಳಕತ್ತಾರ
7000.
ಅವ್ರ ರೇಟ್ ಅಂತ? ರೇಟ್ 500 ರೂಪಾಯಿ ಅಲ್ಲ?
ಹೋಯ್ತೀನಪ್ಪ ಅಂತ ಹೇಳಿದೆ. ನಾಲ್ಕು ನಾಲ್ಕು ಹಾ 6400 ಹಂಗ 800 ಹಂಗ ಹೋಯ್ತೆ, 6800 ಹಂಗ.
ಕೇಳಾರ ಕೊಡು, ಪಾಪ ಅವರು ಸಾಕತ್ತಾರ. ಕೊಡು ಕೊಡು, ಸಾಕಾಗೋಯ್ತಾರ ಕೊಡು ಯಜಮಾನ.
ಅಣ್ಣ ನಿನಗಂತ ಹೇಳ್ತೀನಿ, 400 ಬೇಡ, 6400 ಹಂಗ ಬೇಡ, ನಾನು 800 ಬೇಡ, 700 ಹಂಗ ಐತ್ಯಾ, ಇನ್ನ 100 ಬರ್ತೀನಿ ಮರೀಗ.
ಏ ಓರೆ ಹೆಂಗ್ ಹಚ್ತಾರ ಕೊಡು, ಓರೆ ಹೆಂಗ್ ಹಚ್ತಾರ ಕೊಡು, ಓರೆ ಹೆಂಗ, ಓರೆ ಹೆಂಗ ಹಚ್ಚ ಹಿಡ್ಕ, ಓರೆ ಓರೆ ಹೆಂಗ ಹಚ್ಚ ಹಿಡ್ಕೆ.
700 ಹಂಗ ಹೇಳಿನಿ. ಈಗ ಜಸ್ಟ್ ಜಗಳ ಆತ ಆ ಹೊರೆ ಹಂಗ.
ತುಜೋ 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 ಆರು ಓರೆ ಹಂಗಣ.
ಹಾ ಹೊರೆ ಹಂಗ ಬರಲ್ಲ. ಎಸ್ ಬೇಕಪ್ಪ ನಿನಗ? ಎಸ್ ಮರಿ ಅಣ್ಣ?
ಏ ಅದ ಆರು ಓರೆ ಹೆಂಗ್ ಕೊಡ್ತಾರೆ ಕೊಡು, ಅವರ ಸಾಕಲ್ಲ.
ಅಲ್ಲ, 4 4 ಒಂದ್ ಕಡೆ, 4 4 ಒಂದ್ ಕಡೆ.
ವ್ಯಾಪಾರ ಒಂದ್ ಎರಡು ಕೊಡಲ್ಲ, ನಾಲ್ಕು ನಾಲ್ಕು.
ಅವ್ರು ಜಗಳಾಡಿ ಬಿಟ್ಟು ಹೋದ್ರು ಹಂಗಲ್ಲ.
ಹೆಂಗಪ್ಪ?
ಏ ನಾಲ್ಕು ಹಾಕ್ತೆ ಅಣ್ಣ ಇವನ, ನಾಲ್ಕು ಹೋಯ್ತ್ಯಾ? ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಏ 4 13,000 ಕೇಳ್ತಾರಣ್ಣ, ಹೆಂಗ್ ಕೇಳ್ತಾರ? 6 ಹೆಂಗ್ ಕೇಳ್ತಾರ?
ಮತ್ತು ಯಾವುದೇ ರೀತಿ ಸಂತೆಗಳ ಮಾಹಿತಿ ಬೇಕಂತಂದರೆ ಆ ಸಂತೆಗಳದ್ದು ಕಮೆಂಟ್ ಬಾಕ್ಸಲ್ಲಿ ಹೆಸರು ಟೈಪ್ ಮಾಡಿ ಕಳಿಸಿ, ಆ ಸಂತೆಗೆ ಹೋಗ್ಬಿಟ್ಟು ವಿಡಿಯೋ ಮಾಡೋ ಕೆಲಸ ನಾನು ಮಾಡ್ತೀನಿ.
4 ಕೇಳ್ತಾರ.
ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಬೇಗ ಬೇಗ.